ನಮಸ್ಕಾರ, welcome to Vaastu Jyothi. ಈಗ ಗುರುಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಮಾಡುತ್ತೆ ಮೇ 15ನೇ ತಾರೀಕು. ಒಂದು ವರ್ಷಗಳ ಕಾಲ ನಿಮಗೆ ಮಿಥುನ ರಾಶಿಯಲ್ಲಿ ಗೋಚರಿಸುವುದರಿಂದ ಯಾರ್ಯಾರಿಗೆ ಯಾವ್ಯಾವ ರಾಶಿಗಳಿಗೆ ಯಾವ್ಯಾವ ಶುಭ ಫಲಗಳಿದೆ ಅಂತ ತಿಳ್ಕೊಳ್ಳೋಣ. ಈ ದ್ವಾದಶ ರಾಶಿಗಳ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗುರುಗ್ರಹದ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ. ಗುರು ಸಾತ್ವಿಕ ಗ್ರಹ, ಅಗ್ನಿತತ್ವ ಮತ್ತು ಜ್ಞಾನಕಾರಕ. ಹಾಗೆಯೇ ಗುರು ಇವಾಗ ನಿಮ್ಗೆ ನೋಡಿದ್ರೆ ಧನುರ್ರಾಶಿ ಮತ್ತು ಮೀನರಾಶಿಗೆ ಅಧಿಪತಿ ಆಗ್ತಾನೆ. ಗುರು ತತ್ವ ಇವಾಗ ನೋಡಿ, ಗುರು ಜ್ಞಾನಕಾರಕ ಆಗ್ತಾರೆ, ಮತ್ತೆ ಆಡಿಟರು, ಅಧಿಕಾರಿಗಳು, ಬ್ಯಾಂಕ್ ಮ್ಯಾನೇಜರ್ ಆಗಿರ್ಬೋದು ಅಥವಾ ಜಡ್ಜ್ಗಳಾಗಿರ್ಬೋದು, ಫಿಲಾಸಫರ್ಸ್ ಆಗಿರ್ಬೋದು, ಅಥವಾ ಇನ್ಸ್ಟಿಟ್ಯೂಷನ್ ನಡೆಸೋದು, ದೇವಸ್ಥಾನಗಳನ್ನು ನಡೆಸೋದು, ಟ್ರಸ್ಟ್ಗಳು, ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಅದನ್ನು ನಿರ್ವಹಣೆ ಮಾಡೋರಾಗ್ಬೋದು, ಅಥವಾ ಯಾವುದೇ ರೀತಿ ಒಂದು ಧಾರ್ಮಿಕ ಕೆಲಸಗಳಲ್ಲಿ ಅವರು ತೊಡಸ್ಕೊಂಡಿರುವಂಥವ್ರಾದ್ರು ಆಗಿರ್ಬೋದು, ಜ್ಯೋತಿಷ್ಯ, ವೈದಿಕ ಶಾಸ್ತ್ರ ಜ್ಞಾನ ಪಡೆದಿರೋರಾಗಲಿ, ಉನ್ನತ ಒಂದು ಆಧ್ಯಾತ್ಮಿಕತೆಯಲ್ಲಿ ಏನಾದರೂ ಸಾಧನೆ ಮಾಡಿರೋರಾಗಲಿ, ಇದೆಲ್ಲಾನು ಗುರು ರೆಪ್ರೆಸೆಂಟ್ ಮಾಡುತ್ತೆ ಅಥವಾ ಗುರು ಅದನ್ನು ತೋರಿಸ್ತಾ ಇದೆ ಅಂತ, ಅದು ಪ್ರತೀಕ ಅಂತ. ಗುರು ಮತ್ತು ಪುತ್ರಕಾರಕ ಆಗ್ತಾನೆ, ಗುರು ಮತ್ತು ಆರೋಗ್ಯಕ್ಕೆ ಕಾರಕ ಆಗ್ತಾನೆ, ಜ್ಞಾನಕ್ಕೆ ಕಾರಕ ಆಗ್ತಾನೆ. ಗುರುಗ್ರಹ ಯಾವುದರ ಮೇಲೆ ದೃಷ್ಟಿ ಇರುತ್ತೋ, ಈಗ ಗುರುವಿಗೆ 5, 7, 9 ಪಂಚಮ ಮತ್ತು ಸಪ್ತಮ ಮತ್ತು ಭಾಗ್ಯ ಅಂದರೆ ನವಮ, ಈ ಮೂರು ದೃಷ್ಟಿಗಳು ಎಲ್ಲಿ ಬೀಳುತ್ತೋ ಅದು ಅವ್ರಿಗೆ ಫಲ ಚೆನ್ನಾಗಿದೆ ಅಂತ ಅರ್ಥ. ಈಗ ನಿಮಗೆ ಉದಾಹರಣೆಗೆ ಮಿಥುನ ರಾಶಿಯಲ್ಲಿದ್ದು ಪಂಚಮದ ದೃಷ್ಟಿ ತುಲಾ ರಾಶಿ ಮೇಲೆ, ಸಪ್ತಮದ ದೃಷ್ಟಿ ಧನುರ್ರಾಶಿ ಮೇಲೆ, ಭಾಗ್ಯ ಅಥವಾ ನವಮದ ದೃಷ್ಟಿ ಕುಂಭರಾಶಿ ಮೇಲೆ ಬೀಳುತ್ತೆ. ಹಾಗಾಗಿ 2025 ಈಗ ಮೇ 15ನೇ ನಂತರ ಈ ಮೂರು ರಾಶಿಗಳು ತುಲಾ ರಾಶಿ, ಧನುರ್ರಾಶಿ ಮತ್ತು ಕುಂಭರಾಶಿ, ಈ ಮೂರು ರಾಶಿಗಳು ಗುರುಬಲ ಇದೆ, ಗುರುದು ಆಶೀರ್ವಾದ ಇದೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಮೂರು ಜನಕ್ಕೆ ಶುಭ ಫಲ ಅಂತಲೇ ತಿಳ್ಕೊಬೋದು. ಹಾಗೆ ಗುರು ಬಗ್ಗೆ ನಾವು ನೋಡ್ತಾ ಇದ್ರೆ, ಗುರು ಅಕಸ್ಮಾತ್ ನಮಗೆ ನಕಾರಾತ್ಮಕ ಅಂದರೆ ನೆಗೆಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದರೆ ಜಾಂಡೀಸ್ ಬರೋ ಸಾಧ್ಯತೆಗಳು ಹೆಚ್ಚಾಗ್ಬಿಡುತ್ತೆ, ಒಬ್ಯಾಸಿಟಿ ಬರುವಂಥ ಚಾನ್ಸಸ್ ಹೆಚ್ಚಾಗ್ಬಿಡುತ್ತೆ, ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಫ್ಯಾಟಿ ಲಿವರ್ಸು, ಯಾವುದೇ ಆರ್ಗನ್ನು ದೊಡ್ಡದಾಗ್ಬಿಡೋದು. ಸೊ ಈ ಆರ್ಗನ್ ದೊಡ್ಡದಾಗೋದು ನಮಗೆ ಗುರುಗ್ರಹ ಕೆಟ್ಟಾಗ ಅಂತಲೇ ಹೇಳ್ಬೋದು. ಈ ಗುರುಗ್ರಹ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದರೆ ಗುರು ಜ್ಞಾನಕಾರಕ ಆಗುತ್ತೆ, ಸಮೃದ್ಧಿಗೆ ಕಾರಕ. ನಿಮಗೆ ಓವರ್ ಆಲ್ ಅಂದರೆ ಇಡೀ ಕುಟುಂಬನೇ ಸಮೃದ್ಧಿ ತೊಗೊಂಡೋಗ್ಬಿಡುತ್ತೆ. ಆಮೇಲೆ ನಿಮಗೆ ಯಾವುದೇ ರೋಗ ಬರದೇ ಇರೋಂಗೆ ನೋಡ್ಕೋತಾನೆ, ಆರೋಗ್ಯ ಹೆಚ್ಚಿಸ್ತಾನೆ ಗುರು. ಹಣಕಾಸಲ್ಲಿ ಒಂದು ಮಟ್ಟಿಗೆ ನಿಮಗೆ ಕಾಪಾಡ್ಕೋತಾನೆ, ಗೌರವ ಕೀರ್ತಿಗೆ ಕಾರಕ ಆಗ್ತಾನೆ ಗುರು. ಸೊ ಗೌರವ ಕೀರ್ತಿ ಸಮಾಜದಲ್ಲಿ ಕಾಪಾಡ್ತಾನೆ. ಓವರ್ ಆಲ್ ಆಗಿ ತಗೊಂಡಾಗ ಗುರುಗ್ರಹ ಯಾರಿಗೆ ಚೆನ್ನಾಗಿರುತ್ತೋ ನವಾಂಶದಲ್ಲಾಗಲಿ ಅಥವಾ ಜನ್ಮಕುಂಡಲಿಯಲ್ಲಾಗಲಿ ಅವರು ಜೀವನದಲ್ಲಿ ಸುಖವಾಗಿರ್ತಾರೆ ತಕ್ಕ ಮಟ್ಟಿಗೆ ಅಂತಲೇ ಹೇಳ್ಬೋದು.
ಈಗ ಮೇಷರಾಶಿಯವ್ರಿಗೆ ಯಾವ ಥರ ಇದೆ ಫಲಗಳು ಗುರುಗ್ರಹ ಬದಲಾವಣೆಯಿಂದ ಅಂದರೆ, ಇವಾಗ ನೋಡಿ, ಗುರು ಎರಡನೇ ಮನೆ ಕುಟುಂಬ ಭಾವದಲ್ಲಿ ಇಷ್ಟು ದಿವಸ ನಡೀತಾ ಇತ್ತು. ಕುಟುಂಬ ಭಾವದಲ್ಲಿ ಅಂದರೆ ಧನ ಭಾವದಲ್ಲಿ ಇರೋದ್ರಿಂದ ಹಣಕಾಸುಗೆ ಅಥವಾ ಗುರು ಬಲ ಚೆನ್ನಾಗಿತ್ತು, ಕುಟುಂಬದಲ್ಲಿ ಚೆನ್ನಾಗಿತ್ತು, ನಂತರ ಹಣಕಾಸುಗೂ ಅಂತ ಯೋಚನೆಗಳಿರಲಿಲ್ಲ. ಬಟ್ ಮೂರನೇ ಮನೆಗೆ ಹೋಗ್ತಾ ಇರೋದ್ರಿಂದ ಇಲ್ಲಿ ಬಲ ಕಡಿಮೆ ಆಗುತ್ತೆ. ಅಂದರೆ ಪ್ರಯತ್ನಗಳು ಹೆಚ್ಚು ಅಂತ. ಮೂರು ಅಂದರೆ ಪ್ರಯತ್ನಗಳು, ಮತ್ತು ಅಣ್ಣ ತಮ್ಮಂದರು, ಧೈರ್ಯಕಾರಕ, ತಿರುಗಾಟ, ಸಣ್ಣ ಸಣ್ಣ ತಿರುಗಾಟಗಳು ಅಂತ, ಅಂದರೆ ಮಾರ್ಕೆಟಿಂಗ್ ಅಂತ ಹೇಳ್ಬೋದು, ಕಮ್ಯುನಿಕೇಶನ್ ಅಂತ ಹೇಳ್ಬೋದು. ಹಾಗಾಗಿ ನಿಮಗೆ ಈಗ ಪ್ರಯತ್ನ ಎಷ್ಟು ಪ್ರಯತ್ನ ಪಡ್ತೀರೋ ಅಷ್ಟು ಲಾಭ ಇದೆ. ಮಿಥುನ ರಾಶಿ ಅಂದರೆ ಮೂರನೇ ಮನೆಯಿಂದ ಪಂಚಮದ ದೃಷ್ಟಿ, ಗುರು ಐದನೇ ಮನೆ ದೃಷ್ಟಿ ಅಂದರೆ ತುಲಾ ರಾಶಿ ಮೇಲೆ ಬೀಳುತ್ತೆ. ಮೇಷ ರಾಶಿಗೆ ಅದು ಸಪ್ತಮ ಆಯಿತು. ಸೊ ಮೇಷರಾಶಿಗೆ ಸಪ್ತಮದ ಮೇಲೆ ದೃಷ್ಟಿ ಬೀಳೋದ್ರಿಂದ ಪತಿ ಅಥವಾ ಪತ್ನಿಯ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಸೊ ಸಪ್ತಮ ಮತ್ತೇನು ವ್ಯಾಪಾರ ವ್ಯವಹಾರಗಳು, ಆಪೋಸಿಟ್ ಪಾರ್ಟಿಯಿಂದ ವ್ಯಾಪಾರ ವ್ಯವಹಾರಗಳಿಂದನೂ ಲಾಭ ಬರಕ್ಕೆ ಶುರು ಆಗುತ್ತೆ. ಮತ್ತೆ ದೃಷ್ಟಿ ಇವಾಗ ನೋಡಿ, ಗುರು ಮತ್ತೆ ಸಪ್ತಮದ ದೃಷ್ಟಿ ಗುರುದು ನಿಮ್ಮ ಭಾಗ್ಯದ ಮೇಲೆ ಬೀಳ್ತಾ ಇದೆ. ಹಾಗಾಗಿ ತಂದೆ ಆರೋಗ್ಯದಲ್ಲಿ ಚೇತರಿಕೆ, ನಿಮ್ಮ ಅದೃಷ್ಟಗಳಿಂದ ಅಂದ್ರೆ ನೋಡಿ, ಮೂರನೇ ಮನೆಯಿಂದ ಪ್ರಯತ್ನ ಬೇಕೇ ಬೇಕು. ನಿಮ್ಮ ಪ್ರಯತ್ನಕ್ಕೆ ಅದೃಷ್ಟ ಕೂಡ ಜೊತೆಗೂಡುತ್ತೆ, ಅದು ಕೂಡ ಸಾಥ್ ಕೊಡುತ್ತೆ. ಮತ್ತೆ ಗುರುವಿನ ಒಂಬತ್ತನೇ ದೃಷ್ಟಿ ಅಂದ್ರೆ ಗುರುವಿನ ಭಾಗ್ಯದ ದೃಷ್ಟಿ ನಿಮ್ಮ ಲಾಭ ಸ್ಥಾನಕ್ಕೆ ಅಂದ್ರೆ 11ನೇ ಮನೆ ಮೇಲೆ ಬೀಳ್ತಿದೆ, ಕುಂಭರಾಶಿ ಮೇಲೆ. ಹಾಗಾಗಿ ಗುರುವಿಂದ ಲಾಭ ಕೂಡ ಇದೆ. ಆದರೆ ಮೂರನೇ ಮನೆ ಮೇಲಿರೋದ್ರಿಂದ ಪ್ರಯತ್ನಗಳು ಹೆಚ್ಚಾಗಿ ಪಡಬೇಕಾಗುತ್ತೆ ಮೇಷರಾಶಿಯವರು. ಇವಾಗ ಪ್ರಯತ್ನ ಬಿದ್ದಷ್ಟು ಲಾಭ ಖಂಡಿತ ಸಿಗುತ್ತೆ. ನಂತರ ಗುರುಗ್ರಹ ಯಾವಾಗ ಬದಲಾವಣೆ ಆಗ್ತಿದೆ ಮೇ 15ಕ್ಕೆ, ಅದೇ ಸಮಯದಲ್ಲಿ ಅಂದರೆ 18ಕ್ಕೆ ರಾಹು ಕೇತು ಕೂಡ ಬದಲಾವಣೆ ಆಗ್ತಾ ಇದೆ. ಈಗ ರಾಹು ಬಂದು ಮೀನ ರಾಶಿಯಿಂದ ಕುಂಭರಾಶಿ ಅಂದ್ರೆ ಮೇಷರಾಶಿಗೆ ಲಾಭಕ್ಕೆ ಹೋಗ್ತಾ ಇದೆ. ಕೇತು ಆರನೇ ಮನೆಯಲ್ಲಿದ್ದಿದ್ದು ಈಗ ಪಂಚಮ ಅಂದ್ರೆ ಸಿಂಹರಾಶಿಗೆ ಬರ್ತಾ ಇದೆ. ಪಂಚಮಕ್ಕೆ ಬರೋದ್ರಿಂದ ಇಲ್ಲಿ ನಮಗೆ ಪಂಚಮದ ರಾಹುಗೆ ಶಾಂತಿ ಅಗತ್ಯ ಇದೆ. ಸೊ ಗುರುಗಿಂತ ಹೆಚ್ಚಾಗಿ ರಾಹು ಶಾಂತಿ ಮೇಷರಾಶಿಯವರಿಗೆ ಅಗತ್ಯ ಇದೆ. ಈಗ ಆಲ್ರೆಡಿ ಶನಿ ಅಂದರೆ ಸಾಡೆ ಸಾತಿ ಶುರು ಆಗಿರೋದ್ರಿಂದ ಶನಿ ಪ್ರಭಾವ ಆಲ್ರೆಡಿ ನಿಮ್ಮ ಮೇಲೆ ಬೀಳ್ತಾ ಇರೋದ್ರಿಂದ ನಿಮಗೆ ಶನಿ ಶಾಂತಿ ಕೂಡ ಅಗತ್ಯ ಇದೆ. ಈಗ ಮೇಷರಾಶಿಯವರಿಗೆ ಗುರು ಜೊತೆ ಜೊತೆಗೆ ಗುರುಗೋಸ್ಕರ ನೀವು ಹಳದಿ ವಸ್ತ್ರದಾನ ಮಾಡ್ಬೋದು, ರಾಯರ ದೇವಸ್ಥಾನಕ್ಕೆ ಭೇಟಿ ನೀಡ್ಬೋದು, ಮತ್ತೆ ಕಡಲೆಯನ್ನು ದಾನ ಕೊಡ್ಬೋದು, ರುದ್ರಾಭಿಷೇಕ ಮಾಡ್ಬೋದು. ಹಾಗೆ ಗುರು ಮಂತ್ರ ಯಾವ ಥರ ಬರುತ್ತೆ ನಿಮಗೆ? ದೇವಾನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಮಂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಈ ಮಂತ್ರಗಳು ದಿನನಿತ್ಯ 21 ಬಾರಿ ಹೇಳೋದ್ರ ಜೊತೆ ಜೊತೆಗೆ ರಾಹು ಶಾಂತಿ ಅಗತ್ಯ. ಈಗ ರಾಹು ಮಂತ್ರ ಯಾವ ಥರ ಬರುತ್ತೆ ಅಂದ್ರೆ, ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಂ. ಉದ್ದಿನ ಬೇಳೆ ದಾನ ಕೊಡೋದು, ದುರ್ಗಾದೇವಿ ಆರಾಧನೆ ಮಾಡೋದು, ಉದ್ದಿನ ಬೇಳೆ ಉದ್ಗದು ಅಂದ್ರೆ ಈಗ ಉದ್ದಿನ ವಡೆ ಆಗ್ಬೋದು, ದೋಸೆ ಆಗ್ಬೋದು, ಇದು ಫ್ರೆಂಡ್ ಸರ್ಕಲ್ ದಾನ ಮಾಡೋದ್ರಿಂದ ರಾಹು ಶಾಂತಿ ಆಗುತ್ತೆ. ನಂತರ ಈಗ ಶನಿ ಸಾಡೆ ಸಾತಿ ಸ್ಟಾರ್ಟ್ ಆಗಿರೋದ್ರಿಂದ ಶನಿ ಯಾವ ಥರ ಶಾಂತಿ ಮಾಡ್ತೀರಾ?
ಶನಿಗೆ ನೋಡಿ ಏನು ಇಂಪಾರ್ಟೆಂಟು ಅಂತಂದರೆ ರಾಮರಕ್ಷಾ ಸ್ತೋತ್ರ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ. ರಾಮರಕ್ಷಾ ಸ್ತೋತ್ರ ಹೇಳೋದ್ರಿಂದ ಕೂಡ ಶನಿ ಶಾಂತಿ ಮಾಡ್ಬೋದು. ಹನುಮಾನ್ ಚಾಲೀಸ ಹೇಳ್ಬೋದು, ಕಬ್ಬಿಣ ದಾನ ಕೊಡ್ಬೋದು, ಅಥವಾ ಎಳ್ಳು ಕೂಡ ದಾನ ಕೊಡ್ಬೋದು. ಇದು ಜನರಲ್ ಆಗಿ ಶನಿ ಶಾಂತಿ ರಾಹು ಮತ್ತು ಗುರುಗಾಯಿತು. ಬಟ್ ಮೇಷರಾಶಿಯವರು ಅಗ್ನಿತತ್ವ. ಸೊ ಅಗ್ನಿಗೆ ಅಂದರೆ ನಿಮಗೆ ಫೈರ್ ರಿಲೇಷನ್ ಬೇಗ ಆಗೋದ್ರಿಂದ ನೀವು ಸಾಡೆ ಸಾತಿಗೋಸ್ಕರ ಒಂದು ತಿಲಹೋಮನೋ ಸಣ್ಣದಾಗೆ ನೀವು ಮನೇಲೆ ನೀವು ಮಾಡ್ಕೊಳೋದ್ರಿಂದ ಖಂಡಿತ ನಿಮಗೆ ಬೇಗ ರಿಲೇಟ್ ಆಗುತ್ತೆ. ಅದರಿಂದ ಪರಿಹಾರ ಕೂಡ ತಕ್ಕ ಮಟ್ಟಕ್ಕೆ ಚೆನ್ನಾಗೇ ಸಿಗುತ್ತೆ.